ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೇಹದ ಪಿತ್ತವನ್ನು ಹೇಗೆ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳೋದು ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ತುಂಬ ಜನಕ್ಕೆ ಈ ವಿಡಿಯೋ ಯೂಸ್ ಆಗ್ತದೆ. ಯಾಕಂತ ಹೇಳಿದ್ರೆ ತುಂಬ ಜನ ಇವತ್ತು ಪಿತ್ತ ವಿಕಾರದಿಂದ ಬರುವಂಥ ಸಮಸ್ಯೆಗಳಿಗೆ ಇವತ್ತು ತುತ್ತಾಗ್ತಾ ಇದ್ದಾರೆ. ಕಾರಣ ಏನಾಗ್ತದೆ, ಬೇಸಿಗೆಯಲ್ಲಿ ಪಿತ್ತ ಹೆಚ್ಚಾಗ್ತದೆ, ಅದರ ಜೊತೆಗೆ ವಯೋಸಹಜವಾಗಿ ಈ ಹರೆಯದಲ್ಲಿ ಏನಾಗ್ತದೆ, ಪಿತ್ತ ಹೆಚ್ಚು ಕಾಣಿಸ್ಕೊಳ್ತದೆ. ಹೀಗಾಗಿ ಪಿತ್ತಜ ವಿಕಾರಗಳು ಸಹಜವಾಗಿ ಎಲ್ಲರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಹಾಗಾದರೆ ಈ ದೇಹದ ಪಿತ್ತವನ್ನು ಬ್ಯಾಲೆನ್ಸ್ ಆಗಿ ಇಡಬೇಕಂದ್ರೆ ಏನೆಲ್ಲ ಮಾಡಬೇಕು, ಪಿತ್ತ ಹೆಚ್ಚಾದರೆ ಯಾವ ರೀತಿ ಕಾಯಿಲೆಗಳು ಬರ್ತದೆ ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳುವಂಥ ಮಾಹಿತಿ. ಪ್ರಮುಖವಾಗಿ ದೇಹದಲ್ಲಿ ಮೂರು ರೀತಿಯ ದೋಷಗಳನ್ನ ನಾವು ಆಯುರ್ವೇದದ ಪ್ರಕಾರ ನೋಡ್ತೀವಿ. ಯಾವುದಂತ ಹೇಳಿದ್ರೆ ವಾತ, ಪಿತ್ತ ಮತ್ತು ಕಫ. ಈ ಮೂರು ದೋಷಗಳು ಇರ್ತದೆ. ತುಂಬ ಜನರಲ್ಲಿ ಎರಡು ದೋಷಗಳು ಹೆಚ್ಚು ಇರ್ತದೆ, ಕೆಲವೊಬ್ಬರಿಗೆ ಮೂರು ದೋಷಗಳು ಕಾಣಿಸ್ಕೊಳ್ತದೆ. ಮೂರು ದೋಷ ಹೆಚ್ಚಾಗಿದೆ ಅಂತ ಹೇಳಿದ್ರೆ ಅವನು ತುಂಬ ಅನಾರೋಗ್ಯದಲ್ಲಿ ಇದ್ದಾನೆ ಅಂತ ಅರ್ಥ. ಸಹಜವಾಗಿ ಕೆಲವೊಬ್ಬರಿಗೆ ಎರಡು ಇರ್ತದೆ, ವಾತ ಪಿತ್ತ ಆದರೂ ಇರ್ತದೆ, ಪಿತ್ತ ಕಫ ಆದರೂ ಇರ್ತದೆ, ಹೀಗೆ ಇದರ ಕಾಂಬಿನೇಷನ್ನಲ್ಲಿ ಇರ್ತದೆ. ಇನ್ನು ಪಿತ್ತ ಒಂದು ಡಾಮಿನೆಂಟ್ ಇದೆ, ಜಾಸ್ತಿ ಇದೆ ಅಂತ ಹೇಳಿದ್ರೆ ಪಿತ್ತಜ ವಿಕಾರಗಳು ಸಹಜವಾಗಿ ನಮ್ಮಲ್ಲಿ ಕಾಣಿಸ್ಕೊಳ್ತದೆ. ಹಾಗಾದರೆ ಏನು ಮಾಡಬೇಕು? ಪಿತ್ತಜ ವಿಕಾರಗಳಂದರೆ ಯಾವ್ಯಾವು, ಪಿತ್ತದಿಂದ ಬರುವಂತಹ ರೋಗಗಳು ಯಾವ್ಯಾವು? ಸಹಜವಾಗಿ ಮೊದಲು ಬರುವಂಥದ್ದು ಸ್ಕಿನ್ ಪ್ರಾಬ್ಲಮ್. ಯಾರಿಗಾದರೂ ಚರ್ಮದ ಸಮಸ್ಯೆ ಇದೆ ಅಂತ ಹೇಳಿದ್ರೆ ನೀವು ಖಂಡಿತವಾಗಿ ನಿಮಗೆ ಪಿತ್ತ ಹೆಚ್ಚಾಗಿದೆ ಅಂತ ಅರ್ಥ. ನೀವೇ ಮತ್ತು ಆರ್ಟಿಕೇರಿಯಾ ಅಂತ ನಾವು ಹೇಳ್ತೇವೆ. ಕೆರೆದ ತಕ್ಷಣ ಮೈ ಮೇಲೆ ಗಾಯ, ಇದು ಬಲ್ಲೆ ಬಲ್ಲೆ ಥರ ಆಗ್ತದೆ, ಅಂದರೆ ಸ್ಕಿನ್ನು ಉಬ್ಕೊಳ್ತದೆ, ಮಾರ್ಕ್ಗಳು ಸ್ಟ್ರೆಚ್ ಮಾರ್ಕ್ ಥರ ಮಾರ್ಕ್ಗಳು ಮೂಡ್ತದೆ ಕೆರೆದ ತಕ್ಷಣ. ಈ ರೀತಿ ಸಮಸ್ಯೆ ಇರುವಂಥದ್ದು. ಮುಖದ ಮೇಲೆ, ದೇಹದ ಯಾವುದೇ ಭಾಗದಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳು, ಗುಳ್ಳೆಗಳಾಗುವಂಥದ್ದು, ಅದರ ಮೇಲೆ ಪಸ್ ಆಗುವಂಥದ್ದು, ಈ ರೀತಿ ಸಮಸ್ಯೆಗಳನ್ನ ನೋಡ್ತೇವೆ. ಯಾವುದೇ ರೀತಿ ಚರ್ಮದ ಸಮಸ್ಯೆ ಆಗಿರಬಹುದು. ಇನ್ನು ಅದರ ಜೊತೆಗೆ ಕಣ್ಣು ಉರಿ ಆಗಿರ್ಬೋದು, ಕೈ ಉರಿ ಆಗಿರ್ಬೋದು, ಕಾಲು ಉರಿ ಆಗಿರ್ಬೋದು, ಕೂದಲು ಉದುರುವಂಥ ಸಮಸ್ಯೆ ಆಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುವಂಥದ್ದು, ಇರಿಟೇಷನ್ ಆಗುವಂಥದ್ದು, ಈ ಮಾನಸಿಕ ಸಮಸ್ಯೆ ಆಗುವಂಥದ್ದು. ತುಂಬ ಬೇಗ ಅವ್ರಿಗೆ ಇರಿಟೇಷನ್, ಯಾರೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರೆ ತುಂಬ ಬೇಗ ಇರಿಟೇಷನ್ ಮಾಡ್ಕೊಳ್ಳುವಂಥದ್ದು, ತುಂಬ ಬೇಗ ಸಿಟ್ಟು ಮಾಡ್ಕೊಳ್ಳುವಂಥದ್ದು, ಈ ರೀತಿ ಸಮಸ್ಯೆಗಳು ನಮಗೇನು ಸಹಜವಾಗಿ ಪಿತ್ತದಿಂದ ಉಂಟಾಗ್ತದೆ. ಹಲವಾರು ರೀತಿಯ ಸಮಸ್ಯೆಗಳು, PCOD ಆಗಿರ್ಬೋದು, PCOS ಆಗಿರ್ಬೋದು, ಬಿಳಿಮುಟ್ಟಿನ ಸಮಸ್ಯೆ ಅಂತ ಹೇಳ್ತೇವೆ. ಇವೆಲ್ಲವೂ ಕೂಡ ಈ ಲಿವರ್ನಲ್ಲಿ ಸಮಸ್ಯೆ ಆಗುವಂಥದ್ದು, ಲಿವರ್ ಸೋರಿಯಾಸಿಸ್ ಆಗುವಂಥದ್ದು, ಕರುಳುಗಳಲ್ಲಿ ಗಡ್ಡೆ ಬೆಳ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಪಿತ್ತಜ ವಿಕಾರಗಳು. ಹೀಗಾಗಿ ಇಂಡೈಜೆಷನ್ ಪ್ರಾಬ್ಲಮ್ ಆಗಿರ್ಬೋದು. ಹೀಗೆ ಹೇಳ್ತಾ ಹೋದರೆ ತುಂಬ ರೀತಿಯ ಸಮಸ್ಯೆಗಳು ಬರ್ತದೆ. ಹಾಗಾದರೆ ಪಿತ್ತ ಹೆಚ್ಚಾಗಿದೆ ಅಂತ ಹೇಳಿದ್ರೆ ನಾವೇನು ಮಾಡ್ಕೊಳ್ಬೇಕು? ಮೊದಲನೇದಾಗಿ ನಾವೇನು ಮಾಡಬೇಕು, ದೇಹದಲ್ಲಿ ಪಿತ್ತ ಹೆಚ್ಚಾಗಿದೆ ಅಂತ ಹೇಳಿದ್ರೆ ಪಿತ್ತ ಶಾಮಕ ಅಂದರೆ ಪಿತ್ತ ಶಮನ ಮಾಡುವಂಥ ಆಹಾರ ಪದ್ಧತಿಯನ್ನು ಅನುಸರಿಸಬೇಕಾಗ್ತದೆ.
ಮೊಟ್ಟ ಮೊದಲನೇದಾಗಿ ನಾವು ಏನು ಮಾಡಬೇಕು, ನಮ್ಮ ದೇಹದ ಪಿತ್ತ ಬ್ಯಾಲೆನ್ಸ್ ಆಗಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ನಾವೇನು ಮಾಡಬೇಕು, ಸಗದೆ ಬೇರಿನ ಶರ್ಬತ್ತಾಗಲಿ ಅಥವಾ ಬೂದುಗುಂಬಳಕಾಯಿ ಜ್ಯೂಸ್ ಆಗಲಿ, ಸೋರೆಕಾಯಿ ಜ್ಯೂಸ್ ಆಗಲಿ, ಇಂಥ ಜ್ಯೂಸ್ಗಳನ್ನು ಸೇವಿಸಬೇಕು. ಇದರಿಂದ ಏನಾಗ್ತದೆ, ಪಿತ್ತ ಕಡಿಮೆ ಆಗ್ತದೆ. ಇದ್ರ ಜೊತೆ ಬಾರ್ಲೆ ಅಕ್ಕಿ ಗಂಜಿಯನ್ನು ಸೇವಿಸೋದ್ರಿಂದ ಪಿತ್ತ ಕಡಿಮೆ ಆಗ್ತದೆ. ಅಥವಾ ನೀವು ಮಧ್ಯಾಹ್ನ ಹೊತ್ತು ಏನು ಮಾಡಬೇಕು, ನಿಂಬೆಹಣ್ಣಿನ ಶರ್ಬತ್ತನ್ನು, ಫ್ರೂಟ್ ಜ್ಯೂಸ್ಗಳನ್ನು ಕುಡಿಯೋದ್ರಿಂದ ಏನಾಗ್ತದೆ, ದೇಹ ತಂಪಾಗ್ತದೆ. ಇದಕ್ಕಿಂತ ಮುಂಚೆ ನೀವು ಪಾಲಿಸಬೇಕಾಗಿರೋ ಇನ್ನೊಂದು ನಿಯಮ ಏನಂತ ಹೇಳಿದ್ರೆ, ಬೇಗ ಮಲಗಿ ಬೇಗ ಏಳೋದು. ಏನಾಗ್ತದೆ ಗೊತ್ತಾ, ರಾತ್ರಿ ಲೇಟ್ ನೈಟ್ ಮಲಗೋದ್ರಿಂದ ಆವಾಗ ಪಿತ್ತ ನಮ್ಮಲ್ಲಿ ಡಾಮಿನೆಂಟ್ ಇರ್ತದೆ, ಪಿತ್ತ ದೋಷ ಶುರುವಾಗಿರ್ತದೆ ದೇಹದಲ್ಲಿ. ನೀವು ಲೇಟಾಗಿ ಮಲಗೋದ್ರಿಂದ ಏನಾಗ್ತದೆ, ಪಿತ್ತ ಇಂಬ್ಯಾಲೆನ್ಸ್ ಆಗ್ತದೆ. ಬೆಳಗ್ಗೆ ಲೇಟಾಗಿ ಏಳೋದ್ರಿಂದ ನಿಮ್ಮ ದೇಹದಲ್ಲಿ ಪಿತ್ತ ಇಂಬ್ಯಾಲೆನ್ಸ್ ಆಗ್ತದೆ. ಹೀಗಾಗಿ ಬೇಗ ಮಲಗಿ ಬೇಗ ಏಳೋ ರೂಢಿಯನ್ನು ನಾವು ರೂಢಿ ಮಾಡ್ಕೊಳ್ಬೇಕು. ಇದರಿಂದ ತುಂಬ ಒಳ್ಳೆ ರೀತಿಯ ಪರಿಣಾಮ ನಮಗುಂಟಾಗ್ತದೆ. ಇನ್ನು ಇದರ ಜೊತೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಪಿತ್ತವನ್ನು ಕಡಿಮೆ ಮಾಡುವಂಥ ಆಹಾರಗಳನ್ನು ರೂಢಿ ಮಾಡ್ಕೊಳ್ಬೇಕು. ಏನೆಲ್ಲ ರೂಢಿಗಳನ್ನು ಮಾಡ್ಕೊಳ್ಬೇಕು? ಮೊದಲು ನಾವೇನು ಮಾಡಬೇಕು, ಈ ಮಸಾಲೆ ಪದಾರ್ಥಗಳನ್ನ ಕಡಿಮೆ ಮಾಡಬೇಕು. ಹೆಚ್ಚು ಸ್ಪೈಸಿ ಐಟಮ್ಗಳನ್ನು ತಿನ್ನೋದನ್ನು, ಜಂಕ್ ಫುಡ್ಗಳನ್ನು, ಪರ್ಮೇಟ್ ಆಗಿರುವಂಥ ಫುಡ್ಗಳನ್ನು, ಆಮೇಲೆ ಪ್ಯಾಕ್ಡ್ ಫುಡ್ಗಳನ್ನು, ಇವೆಲ್ಲವುಗಳನ್ನು ಕಡಿಮೆ ಮಾಡೋದ್ರಿಂದ ಏನಾಗ್ತದೆ, ಪಿತ್ತ ತಂತಾನೇ ಕಡಿಮೆ ಆಗ್ತದೆ. ನಾವೇನು ಮಾಡಬೇಕು, ಮಸಾಲೆ ಪದಾರ್ಥಗಳನ್ನ ಕಡಿಮೆ ಮಾಡಿದರೆ ಹೇಗೆ ಕಡಿಮೆ ಆಗ್ತದೆ ನೋಡಿ. ನಾವು ಹೆಚ್ಚು ಸ್ಪೈಸಿ ಇರೋ ಆಹಾರಗಳನ್ನ ಸೇವಿಸಿದಾಗ ಏನಾಗ್ತದೆ, ಸಹಜವಾಗಿ ದೇಹದಲ್ಲಿ ಉಷ್ಣ ಹೆಚ್ಚಾಗ್ತದೆ. ಸ್ಪೈಸಿ ಅಂದರೆ ಅದು ಕೂಡ ಉಷ್ಣನೇ, ಖಾರ ಹೆಚ್ಚಾಗಿರ್ತದೆ ಆಹಾರದಲ್ಲಿ. ಯಾವ ಆಹಾರದಲ್ಲಿ ಖಾರ ಹೆಚ್ಚಾಗಿರ್ತದೆ ಅದು ಆಟೋಮೆಟಿಕ್ಕಾಗಿ ದೇಹದಲ್ಲಿ ಉಷ್ಣವನ್ನು ಹೆಚ್ಚು ಮಾಡ್ತದೆ. ಇದು ನನ್ನ ಸ್ವಂತ ಅನುಭವ. ನನಗೆ ತುಂಬ ಚಿಕ್ಕ ವಯಸ್ಸಿನಿಂದ ಕೂಡ ಈ ಚರ್ಮದ ಮೇಲೆ ಚಿಕ್ಕ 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 ಗುಳ್ಳೆಗಳಿದ್ದು, ತುಂಬ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕೂಡ ಎ ವಿಟಮಿನ್ ಡೆಫಿಷಿಯನ್ಸಿ ಇದೆ, ಹಾಲು ಕುಡೀರಿ ಹಾಗೆ ಹೀಗೆ ಅಂತ ಹೇಳಿದ್ರು. ಏನು ಕುಡಿದ್ರು ಕೂಡ ಅದು ಕಡಿಮೆ ಆಗಲಿಲ್ಲ. ಆದರೆ ಈ ayurveda ದಿನಚರಿಯನ್ನು ನಾನು ಶುರು ಮಾಡಿದ್ಮೇಲೆ ಇತ್ತಿತ್ತಲಾಗಿ ಏನಾಗ್ತದೆ ಆಯಿತು ಅಂತ ಹೇಳಿದ್ರೆ, ಒಂದು ತಿಂಗಳದಲ್ಲೇ ಇದು ನನ್ನ ಸಮಸ್ಯೆ ಕಡಿಮೆ ಆಯಿತು. ಕಾರಣ ಏನಂತ ಹೇಳಿದ್ರೆ, ನಾನು ಕಂಪ್ಲೀಟಾಗಿ ಸ್ಪೈಸಿ ಆಹಾರಗಳನ್ನ ತಿನ್ನೋದನ್ನು ನಿಲ್ಲಿಸಿದೆ. ಅದರಿಂದ ಏನಾಯಿತು ಅಂತ ಹೇಳಿದ್ರೆ, ಮೇನು ಈ ಹಸಿಮೆಣಸಿನ್ಕಾಯಿ ಮಸಾಲೆ ಪದಾರ್ಥಗಳನ್ನ ಕಡಿಮೆ ಮಾಡಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗಿ ನಿಮ್ಗೆ ಎಂಥ ಚರ್ಮದ ಕಾಯಿಲೆ ಇದ್ದರೂ ಕೂಡ ನಿಮ್ಗೆ 15 ಡೇಸಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತದೆ. ಅದರ ಒಂದು ಬದಲಾವಣೆ ನೀವು ಖಂಡಿತವಾಗಿ ಕಾಣಿಸ್ಕೊಳ್ತದೆ. ಹೀಗಾಗಿ ಯಾರಿಗೆ ಪಿತ್ತ ಸಮಸ್ಯೆ ಇದೆ, ಪಿತ್ತದಿಂದ ಬಂದಂಥ ಹಲವಾರು ರೋಗಗಳ ನಾನು ಹೇಳಿದೆ ಇವಾಗ, ಈ ರೀತಿ ಯಾವುದೇ ಸಮಸ್ಯೆ ಇದ್ದರೂ ನೀವೇನು ಮಾಡಬೇಕು, ಈ ಮಸಾಲೆ ಪದಾರ್ಥವನ್ನು, ಹಸಿ ಮೆಣಸಿನ್ಕಾಯಿನ ಬಳಸೋದನ್ನು ನೀವು ಮೊದಲು ನಿಲ್ಲಿಸಬೇಕು. ಇದರಿಂದ ಖಂಡಿತವಾಗಿ ನಿಮ್ಮ ಪಿತ್ತದ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇದನ್ನು ಬಿಟ್ಟು ನಾವು ಮತ್ತೇನು ಮಾಡಬೇಕು ಅಂತ ಹೇಳಿದ್ರೆ, ತಂಪಾಗಿರುವಂಥ ಆಹಾರಗಳನ್ನ ಸೇವಿಸಬೇಕು. ಹೆಚ್ಚು ಹಣ್ಣು ತರಕಾರಿಗಳನ್ನ ಸೇವಿಸುವಂಥದ್ದು. ಕೆಲವೊಬ್ಬರಿಗೆ ಅತಿಯಾದ ಪಿತ್ತದಿಂದ ಇಂಡೈಜೆಷನ್ ಆಗಿರ್ತದೆ. ಅಂಥವ್ರು ನೀವೇನು ಮಾಡಬೇಕು, ಹಸಿ ತರಕಾರಿಯನ್ನು ಮೊಳಕೆಗಳನ್ನ ಸೇವಿಸೋದ್ರಿಂದ ನಿಮಗೆ ಬ್ಲೋಟಿಂಗ್ ಆಗ್ತದೆ, ಹೊಟ್ಟೆ ಗಟ್ಟಿಯಾದಂಗೆ ಆಗ್ತದೆ ಅಂತ ಹೇಳಿದ್ರೆ ನೀವು ಅದನ್ನು ಮೊಳಕೆ ಕಾಳನ್ನ ಸ್ವಲ್ಪ ಬೇಯಿಸಿ ತಿನ್ನಬೇಕು, ಅಥವಾ ಅದ್ರ ಜೊತೆಗೆ ಕಾಳು ಮೆಣಸು ಪೌಡ್ರ್ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿಕೊಂಡು ತಿನ್ನುವಂಥದ್ದನ್ನು ರೂಢಿ ಮಾಡ್ಕೊಳ್ಬೇಕು. ತುಂಬ ಜನಕ್ಕೆ ಪಿತ್ತ ಹೆಚ್ಚಾಗಲಿಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ ಸರಿಯಾದ ಸಮಯದಲ್ಲಿ ಆಹಾರನ ಸೇವಿಸೋದಿಲ್ಲ. ಇದು ತುಂಬ ಮುಖ್ಯವಾದ ಕಾರಣ. ಕೆಲವೊಬ್ರಿಗೆ ಏನಾಗ್ತದೆ, ಆಹಾರವನ್ನು ಸೇವಿಸಬೇಕು ಅಥವಾ ಹಸಿವಾದ ಆಗಿರೋ ಟೈಮಲ್ಲಿ ಊಟ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ, ಊಟ ಮಾಡೋ ಟೈಮಲ್ಲಿ ಹಸಿವಾಗಿರೋದಿಲ್ಲ. ಈ ಸಮಸ್ಯೆಯಿಂದ ಏನಾಗ್ತದೆ, ಪಿತ್ತ ಹೆಚ್ಚಾಗ್ತದೆ. ಹಸಿವಾದಾಗ ಊಟ ಮಾಡಿಬಿಡ್ಬೇಕು. ಹಸಿವಾದ ಮೇಲೆ ಅದನ್ನು ಹಸಿವನ್ನು ಕಟ್ಟಿ ಏನೋ ಕೆಲಸ ಇದೆ ಅಂತ ಕೆಲಸ ಮಾಡೋಕೆ ನಿಂತ್ಕೊಂಡು ಆಮೇಲೆ ಊಟ ಮಾಡೋದ್ರಿಂದ ಏನಾಗ್ತದೆ, ಅಲ್ಲಿ ಮತ್ತೆ ಇಂಬ್ಯಾಲೆನ್ಸ್ ಆಗ್ತದೆ. ಡೈಜೆಷನ್ ಜ್ಯೂಸ್ಗಳಲ್ಲಿ ಏನಾಗ್ತದೆ, ವ್ಯತ್ಯಾಸ ಆಗ್ತದೆ, ಸರಿಯಾಗಿ ಬಿಡುಗಡೆ ಆಗೋದಿಲ್ಲ. ಇದರಿಂದ ಮತ್ತೆ ನಿಮ್ಗೆ ಏನಾಗ್ತದೆ, ಅಜೀರ್ಣ ಆಗ್ತದೆ. ಅಜೀರ್ಣ ಆಯಿತು ಅಂತ ಮತ್ತೆ ಹೇಳಿದ್ರೆ ಮತ್ತೆ ಪಿತ್ತ ವಿಕಾರಗಳು ಶುರು ಆಗ್ತದೆ. ಹೀಗಾಗಿ ಬೇಗ ಮಲಗೋದು, ಬೇಗ ಏಳೋದು, ಸರಿಯಾದ ಸಮಯದಲ್ಲಿ ಆಹಾರ ಸೇವನೆ ಮಾಡೋದು ಇದು ತುಂಬ ಮುಖ್ಯ. ಹೀಗಾಗಿ ಯಾವಾಗ ಹಸಿವಾಗ್ತದೆಯೋ ಆವಾಗಲೇ ಆಹಾರವನ್ನು ಸೇವನೆ ಮಾಡಬೇಕು. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಹೆವಿ ಫುಡ್ಡನ್ನು ತಿನ್ನೋದು, ರಾತ್ರಿ ಮಲಗುವಾಗ ಅತಿ ಹೆಚ್ಚಾದ ಆಹಾರವನ್ನು ಸೇವಿಸೋದ್ರಿಂದ ಕೂಡ ಈ ಒಂದು ದೋಷಗಳಲ್ಲಿ ಇಂಬ್ಯಾಲೆನ್ಸ್ ಆಗ್ತದೆ, ಈ ವಾತ ಪಿತ್ತ ಕಫಗಳಲ್ಲಿ ಇಂಬ್ಯಾಲೆನ್ಸ್ ಆಗ್ತದೆ. ನೀವು ಸರಿಯಾಗಿ ಪರಿಪೂರ್ಣ ಆಹಾರವನ್ನು ಸೇವಿಸಬೇಕು. ರೊಟ್ಟಿ, ಚಪಾತಿ, ಮುದ್ದೆ ಈ ರೀತಿ ಹೆವಿ ಫುಡ್ಗಳನ್ನು ತಿನ್ನೋರಿದ್ದರೆ ಅಥವಾ ಸಿಹಿ ಪದಾರ್ಥಗಳನ್ನು ತಿನ್ನೋರಿದ್ದರೆ ನಿಮಗೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ಮಧ್ಯಾಹ್ನದ ಹೊತ್ತು. ಯಾಕಂತ ಹೇಳಿದ್ರೆ ಮಧ್ಯಾಹ್ನ ನಮ್ಮ ದೇಹದಲ್ಲಿ ಅಗ್ನಿ ಏನಾಗ್ತದೆ, ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿರ್ತದೆ. ಆ ಟೈಮ್ನಲ್ಲಿ ನೀವು ಆಹಾರನ ಸೇವಿಸೋದ್ರಿಂದ ತುಂಬ ಸುಲಭವಾಗಿ ಆಹಾರ ಜೀರ್ಣ ಆಗ್ತದೆ. ಹೀಗಾಗಿ ನೀವು ಈ ಸಿಹಿ ಪದಾರ್ಥಗಳನ್ನು ತಿನ್ನೋ ಅಂತ ಆಗಿದ್ದರೆ ಅಥವಾ ಯಾವುದಾದ್ರು ಸ್ಪೆಷಲ್ ಫುಡ್ ಅಂತ ಮಾಡಿರ್ತೀವಿ ಮನೆಯಲ್ಲಿ, ಏನು ಹಬ್ಬ ಹರಿದಿನಗಳಲ್ಲಿ ಆಹಾರನ ಮಾಡಿದಾಗ ನೀವು ಸಾಧ್ಯವಾದಷ್ಟು ಮಧ್ಯಾಹ್ನನೇ ಅಂಥ ಆಹಾರಗಳನ್ನ ಸೇವಿಸೋದ್ರಿಂದ ಈ ರೀತಿ ಅಜೀರ್ಣದ ಸಮಸ್ಯೆ, ಪಿತ್ತ ಉಲ್ಬಣ ಆಗುವಂಥ ಸಮಸ್ಯೆ ಬರೋದಿಲ್ಲ. ಇನ್ನು ಪಿತ್ತ ಹೆಚ್ಚಿದ್ದವರು ಮೊಸರನ್ನು ಸೇವಿಸಬೇಡಿ. ಮೊಸರು ಏನಾಗ್ತದೆ, ದೇಹದಲ್ಲಿ ಉಷ್ಣವನ್ನು ಹೆಚ್ಚು ಮಾಡ್ತದೆ. ಅದರ ಬದಲಾಗಿ ನೀವೇನು ಮಾಡಬೇಕು, ಮಜ್ಜಿಗೆಯನ್ನು ಸೇವಿಸಬೇಕು. ಹೀಗಾಗಿ ಯಾರಿಗೆ ಅಜೀರ್ಣದ ಸಮಸ್ಯೆ ಇದೆ, ಪಿತ್ತ ಹೆಚ್ಚಾಗಿದೆ ಅಂಥವರು ಮೊಸರನ್ನು ಸೇವಿಸೋ ಬದಲು ಮಜ್ಜಿಗೆಯನ್ನು ಸೇವಿಸೋದ್ರಿಂದ ನಿಮ್ಮ ಈ ಉಷ್ಣದ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇದರ ಜೊತೆಗೆ ನೀವೇನು ಮಾಡಬೇಕು, ಪ್ರಾಣಾಯಾಮಗಳನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಪ್ರಾಣಾಯಾಮವನ್ನು ಮಾಡೋದ್ರಿಂದ ಈ ಆಹಾರದಲ್ಲಿ ಏನು ಬದಲಾವಣೆ ಮಾಡ್ಕೋತೀವೋ ಅದರ 2 ಪಟ್ಟು ಪ್ರಾಣಾಯಾಮದಲ್ಲಿ ನಮಗೆ ರಿಸಲ್ಟ್ ಸಿಗ್ತದೆ. ನೀವೇನು ಮಾಡಬೇಕು, ಶೀತಲಿ ಶೀತಕಾರಿ ಪ್ರಾಣಾಯಾಮವನ್ನು ಮಾಡ್ತಾ ಬರಬೇಕು. ಇವು ಮಾಡೋದ್ರಿಂದ ಏನಾಗ್ತದೆ, ದೇಹ ತಂಪಾಗ್ತದೆ. ದೇಹ ತಂಪಾಗಿ ಏನಾಗ್ತದೆ, ಉಷ್ಣದ ಪ್ರಮಾಣ ಕಡಿಮೆ ಆಗ್ತದೆ. ದೇಹಕ್ಕೆ ಸರಿಯಾಗಿ ಆಕ್ಸಿಜನ್ ಸಪ್ಲೈ ಆಗೋದ್ರಿಂದ ಏನಾಗ್ತದೆ, ಈ ಇಂಬ್ಯಾಲೆನ್ಸ್ಗಳು ಬ್ಯಾಲೆನ್ಸ್ ಆಗ್ತಾ ಹೋಗ್ತದೆ. ಹೀಗಾಗಿ yoga, ಪ್ರಾಣಾಯಾಮ, ಅದ್ರ ಜೊತೆಗೆ ದಿನಚರ್ಯೆ, ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಈ ಪಿತ್ತವನ್ನು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.